ಅಧ್ಯಕ್ಷರಾದಂಥ ಸುಕ್ಷೇತ್ರ ಶ್ರೀ ಸಿದ್ದೇಶ್ವರ ಮಠದ ಪೂಜ್ಯರಾದಂಥ ಶ್ರೀ ಶ್ರೀ ನಂಜುಂಡಸ್ವಾಮಿಗಳವರು ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರಾದಂಥ ಶ್ರೀ ಮೂರ್ತಿಯವರು ಹಾಗೂ ಬಬ್ರುವಾಹನ ಗೌರವಾಧ್ಯಕ್ಷರು, ಜಿಲ್ಲಾ ಶರಣ ಸಂಘಟನಾ ವೇದಿಕೆ ನಾವುಗಳು ಹಾಗೂ ನಮ್ಮ ಇನ್ನೊಬ್ಬರು ಆತ್ಮೀಯರಾದಂಥ ಪುಟ್ಟುದೇವರು ತಾಲೂಕು ಮುಖಂಡರು, ಇನ್ನು ನಮ್ಮ ಜ್ಞಾನ ವಿಕಾಸ ಸಮಿತಿ ಸದಸ್ಯರುಗಳು ಹಾಗೂ ಗುರು ಪಟ್ಟಾಧಿಕಾರ ಮಹೋತ್ಸವ ಸಮಿತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮೇಲೆ ಗೊತ್ತಿ.
ಶ್ರೀ ರಸಸಿದ್ದೇಶ್ವರ ಮಠ, ಕುಂದೂರು ಬೆಟ್ಟ, ತೆಂಕಳ್ಳಿ. ಸಿದ್ದೇಶ್ವರ ಮಠ, ಕುಂದೂರು ಬೆಟ್ಟ, ತೆಂಕಳ್ಳಿ. ಈ ಪುಣ್ಯಕ್ಷೇತ್ರದಲ್ಲಿ ಮೇ 1ರಂದು ಗುರುವಾರ ನಡೆಯಲಿರುವ ಗುರುಪಟ್ಟಾಧಿಕಾರ ಮಹೋತ್ಸವ ಹಾಗೂ ಶ್ರೀ ಕ್ಷೇತ್ರದ ಮುಖ್ಯ ದ್ವಾರ ಉದ್ಘಾಟನೆ ಕಾರ್ಯಕ್ರಮವು ಬಹಳ ಯಶಸ್ವಿಯಾಗಿ ನಡೆಯಲಿಕ್ಕೆ ಒಂದು ತೀರ್ಮಾನವಾಗಿದೆ. ಈ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಜಗದ್ಗುರು ಶ್ರೀ ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಹಾಗೂ ಪರಮಪೂಜ್ಯರಾದಂಥ ಸಿದ್ಧಲಿಂಗ ಮಹಾಸ್ವಾಮಿ, ಸಿದ್ಧಗಂಗಾ ಮಠ ತುಮಕೂರು ಪೂಜ್ಯರು ಹಾಗೂ ಪರಮಪೂಜ್ಯರಾದಂಥ ನಿರ್ಮಲಾನಂದ ನಾಥ ಸ್ವಾಮೀಜಿಗಳು ಆದಿಚುಂಚನಗಿರಿ, ಹಾಗೆಯೇ ನಮ್ಮ ಕನಕಪುರದ ದೇಗುಲ ಮಠ ಅಧ್ಯಕ್ಷರು, ಮರಳೇಗಾವಿ ಮಠ ಅಧ್ಯಕ್ಷರು, ಕಾಗಿನೆಲೆ ಕನಕ ಗುರುಪೀಠ ಕಾಗಿನೆಲೆ KR ನಗರ ಪರಮ ಪೂಜ್ಯರು, ಹಾಗೆ ಮಾದೇಶ್ವರನ ಬೆಟ್ಟದ ಪೂಜ್ಯರು ಮತ್ತು ಸೋಮಳ್ಳಿ ಮಠದ ಪೂಜ್ಯರು, ದೇವನೂರು ಮಠದ ಪೂಜ್ಯರು, ಹಾಗೆ ಮಲ್ಲನಮೂಲ ಮಠದ ಪೂಜ್ಯರು, ಈ ರೀತಿ ದೊಡ್ಡ ದೊಡ್ಡ ಮಠದ ಪೂಜ್ಯರುಗಳ ಜೊತೆಯಲ್ಲಿ ಇನ್ನೂ ಸುಮಾರು ಒಂದು 200 ಜನ ಆ ಪೂಜ್ಯರುಗಳು ಈ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಪವಿತ್ರ ಕಾರ್ಯಕ್ರಮವನ್ನು ಅತ್ಯಂತವಾಗಿ ನಡೆಯಲಿಕ್ಕೆ ಎಲ್ಲ ಪರಮ ಪೂಜ್ಯರು ಈಗಾಗಲೇ ಅವರು ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡಿ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ವಿಯನ್ನು ಮಾಡಲಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿಯವರು ಮತ್ತು ಮುಖ್ಯದ್ವಾರ ಉದ್ಘಾಟನೆಯನ್ನು ರಾಜ್ಯ ಅಧ್ಯಕ್ಷರಾದಂಥ BY Vijendra ಅವರು ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ತಾಲೂಕಿನ ಶಾಸಕರು ಆದ ಹಾಗೂ ಮಾಜಿ ಸಚಿವರು, ಹಾಲಿ ಪರಿಸರ ಮಾಲಿನ್ಯ ನಿಯಂತ್ರಣ ಅಧ್ಯಕ್ಷರಾದಂಥ PM Narendra ಸ್ವಾಮಿ ಅವರು ಈ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಇನ್ನೂ ಅನೇಕ ಗಣ್ಯರು, ಅಂದರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು, ಪುಟ್ಟರಾಜು ಅವರು, ಕೆ ಅಂದಾನಿಯವರು, ಮುನಿರಾಜ್ ಅವರು, ಮತ್ತು ಮಾಜಿ ಸಚಿವರಂಥ ಸೋಮಶೇಖರ್ ಅವರು, ಮರಿತಿಬ್ಬೇಗೌಡರು, ಈ ರೀತಿ ಮತ್ತು ಗುಂಡ್ಲುಪೇಟೆ ತಾಲೂಕಿನ ಶಾಸಕರಂಥ ಗಣೇಶ್ ಪ್ರಸಾದ್ ಅವರು, ಈ ರೀತಿ ಇನ್ನು ಎಲ್ಲ ಪ್ರಮುಖ ರಾಜಕಾರಣಿಗಳು, ಹಿರಿಯರು ಈ ಕಾರ್ಯಕ್ರಮಕ್ಕೆ ಸಂತೋಷವಾಗಿ ಒಪ್ಪಿ ಈಗಾಗಲೇ ಅವರು ಎಲ್ಲ ಬರಲಿದ್ದಾರೆ. ಮತ್ತು ಈ ಕಾರ್ಯಕ್ರಮವು ಕೂಡ ಸುಮಾರು ಒಂದು 20-25 ಸಾವಿರ ಜನಕ್ಕೆ ನಾವು ವ್ಯವಸ್ಥೆ ಮಾಡಬೇಕು ಅಂತಂದಾಗ ಎಲ್ಲ ಎಲ್ಲ ಪ್ರಮುಖ, ಒಂದು ಊರು ಅಲ್ಲ, ಒಂದು ತಾಲೂಕಲ್ಲ, ಎಲ್ಲ ಇಡೀ ಎಲ್ಲ ತಾಲೂಕಿನ ಶ್ರೀಮಠದ ಸದ್ಭಕ್ತರು, ನಾಡಿನ ಅರಗುರು ಚರಮೂರ್ತಿಗಳು, ಗಣ್ಯರು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿಕ್ಕೆ ಈಗಾಗಲೇ ಎಲ್ಲ ರೀತಿಯಾದಂಥ ಒಂದು ಸಿದ್ಧತೆಯನ್ನು ಕೂಡ ಮಾಡಲಾಗಿದೆ.